ಒಟ್ನಾಗೆ ನಮ್ಮ ಯಜಮಾನ ನನ್ನ ಮಕ್ಕಳನ್ನಂತೂ ಬೀದಿಗೆ ತರೋದಂತೂ ಗ್ಯಾರಂಟಿನೇ. ಲೇ ಲೇ ದೊಡ್ಡನೆ ದೊಡ್ಡನೆ ಲೇ ಬರಲೇ.
ಏನಮ್ಮ?
ಬಾಯ್ ಬಾಯ್ಲೆ.
ಯಾಕಮ್ಮ?
ಲೇ ನಿಮ್ಮ ಅಪ್ಪನ ತೆಂಗಿನ ತೋಪ್ ತಕೊಂಡವನೆ.
ಹಾಂ, ಅದಕ್ಕೆ?
ಆ ತೆಂಗಿನ ತೋಪ್ನ ಶಿವನು ರುದ್ರನು ಹೆಸ್ರು ಮಾಡ್ತಾವನ.
ಹಾಂ, ಅದಕ್ಕೆ
ಏನ್ ಅದಕ್ಕ ಅದಕ್ಕ ಏನ ಏನ್ ಅದಕ್ಕ ಅದಕ್ಕ ಅಂದ್ರೆ ಅರ್ಥ ಏನ?
ಅದಕ್ಕೆ ನಾನೇನಮ್ಮ ಮಾಡಲಿ? ನಾನು ಏನು ಮಾಡಲಿ ಹೇಳು? ಹೋಗ್ಲಿ, ನಮ್ಮ ಮಾತೇನ ಅಪ್ಪನ ಕೇಳ್ತಾನ? ಕೇಳಲ್ಲ. ಸುಮ್ಮನೆ ಇಲ್ಲಿದ್ದೆಲ್ಲ ಮಾತಾಡಿ ನಿಷ್ಠೂರ ಆಗೋ ಬದಲು ಬಾಯಿ ಮುಚ್ಕೊಂಡು ಇರೋದ್ ಮೇಲೂ. ತೆಂಗಿನ ತೋಪನ ತಕೊಂಡ್ಲಿ, ಏನನ್ನ ತಕೊಂಡ್ಲಿ, ಇರೋ ಜಾಗದಾಗ ಒಂದು ಐದಾರು ಎಕರೆ ತೆಂಗಿನ ಸಸಿ ತಂದು ಉಳಿದ್ರೆ ನಮಗೂ ಆಯ್ತು ತೆಂಗಿನ ತೋಪು. ಇರೋ ಭೂಮಿನಾಗೆ ಕೆಲಸ ಮಾಡೋರಿಲ್ಲ, ಎಲ್ಲ ಖಾಲಿ ಬಿಟ್ಟದೆ. ಎಲ್ಲನ ತಗೊಂಡು ಅವ್ರು ಕುಟ್ಕೊಂಡು ಬಿಡು.
ಲೇ ನಿಂಗೇನ ಮಾಡ್ತೀಯಾ? ನಿಂಗೇನ್ ಮಾಡ್ತೀಯ ಅಂತ?
ಇವಾಗ ಅಪ್ಪನ ತೆಂಗಿನ ತೋಪು ಕೊಡಿಸ್ಬಿಟ್ರೆ ಏನೋ ಆದಷ್ಟು ಅದೇ ಜನ ಜನ ಅಂತ ಉದ್ರಲ್ಲ ಕಾಸು. ಕಷ್ಟಪಟ್ಟು ಮೈ ಮುದ್ದು ಕೆಲಸ ಮಾಡಿದ್ರೇನೆ ದುಡ್ಡು ಬರೋದು. ಸುಮ್ಮ ಸುಮ್ಮನೆ ಏನಾನ ಅರ್ಥ ಪರ್ಥ ಇದ್ರೆ ಏನಾನ ಮಾತಾಡ್ಬೇಕು. ಸುಮ್ಮನೆ ಬಾ ನೀನ. ಇರೋದ್ರಾಗೆ ಕೆಲಸ ಮಾಡೋರಿಲ್ಲ, ನಿಂದೊಂದು ತಲೆನೋವು ನಂಕ.
ಇದೊಳ್ಳೆ ಚೆನ್ನಾಗದಲ್ಲ. ಹಾ ಅಲ್ಲ, ಅವ್ರಿಗೆಲ್ಲ ತಕೊಟ್ಬಿಟ್ರೆ ನೀನೇನ್ ಮಾಡ್ತೀಯ? ಚಿಪ್ಪೆತ್ಕೊಂಡು ಹೋಗ್ತೀಯ ನೀನು?
ಹೌದಾ? ಹಾಂ, ನಡಿ ತ್ವಾಟದ ಹತ್ರಕ್ಕೆ ನಡಿ. ಎಷ್ಟು ದಿನ ಆಯ್ತು ನೀನು ತ್ವಾಟದ ಹತ್ರಕ್ಕೆ ಬಂದು? ತೆಂಗಿನ ಸಸಿಗೆ ತಾನೇ ಹಾಕ್ಬೇಕು. ಒಂದು ನೂರು ತೆಂಗಿನ ಸಸಿ ತಗೊಂಬತ್ತೀನಿ ನಡಿ, ಹಾಕದ್ ನಡಿ. ಯಾರು ಬೇಡ ಅಂತಾರೆ ತೋಟದಾಗ ಕೆಲಸ ಮಾಡಿದ್ರೆ? ನಮ್ಮ ಅಪ್ಪನೇನು ಅಡ್ಡ ಬರ್ತಾನ? ಆ ಅಮ್ಮನ ತಕ್ಕನಾಗೆ ಕುಳಿತು ಏನು ಆಲೋಚನೆ ಮಾಡೋ ಶಕ್ತಿ ಇಲ್ಲ. ನಾಳೆನೇ ಒಂದು ನೂರು ತೆಂಗಿನ ಸಸಿ ತತ್ತೀನಿ, ಉಣ ನಡಿ. ನಮಗೂ ಆತದ ತೋಪು, ತೆಂಗಿನ ತೋಪು. ಇದಾಗಲ್ಲ, ಆಗಲ್ಲ ಇದು. ನಿಂಕ ಕಳಮ ಇಕ್ಕೊಂಡು ಮಾತಾಡಕ್ ಬರ್ತೀಯ ನನ್ನ ಹತ್ರ? ಅಮ್ಮ, ಇಷ್ಟು ದಿನದಿಂದ ನೀನು ಮಾಡಿದ್ದು ಸಾಕು, ಕೂತಿತ್ತವ ಕಿತಾಪತಿಗಳು. ಇನ್ಮೇಲೆನ ಬಾಯಿ ಮುಚ್ಕೊಂಡು ಕುತ್ಕೊಂಡಿರು, ಆಯ್ತಾ? ಇಲ್ಲ ತೋಟದ ಹತ್ರಕ್ಕೆ ನಡಿ, ನಾನೇ ಒಂದಷ್ಟು ತೆಂಗಿನ ಸಸಿಗೆ ತತ್ತೀನಿ, ಇಬ್ರು ಕುತ್ಕೊಂಡು ಗೂಣೋಣ. ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣ ಮಾಡಬೇಡ ನೀನು. ಅಪ್ಪನ ಇವಾಗ ತಗೊಟ್ನು ತಾನೇ ಅವ್ರಗ? ಹಾಂ, ಏನು ಅವಶ್ಯಕತೆ ತೆಂಗಿನಕಾಯಿ ಇಳಿದ್ಬಿಡ್ತಾವ? ಅದಕ್ಕೂ ನೀರು ಹರಿಸ್ಬೇಕು, ಎಷ್ಟು ಕೆಲಸ ಐತೆ. ಗೆದ್ಲಿಡಿದಿದ್ದಂಗೆ ಅದಕ್ಕೂ ಪೌಡ್ರ್ ಹಾಕ್ಬೇಕು, ಆ ಕಾಯಿಗೆ ಬಂದರೆ ಇಳಿಸ್ಬೇಕು, ಕಾಯಿಗೆ ಕೀಳಿಸ್ಬೇಕು. ಏನು ಹಂಗೆ ಕೂತಿತ್ತವೆ ಎಲ್ಲ ಆಗೋಗ್ಬಿಡ್ತದೆ ಅನ್ಕೊಂಡಿದ್ಯಾ? ಕಷ್ಟಪಟ್ರೇನೆ. ಸುಮ್ಮನೆ ನೀನು ತಲೆ ಕೆಡ್ಸ್ಕೊಳೋದಾದ್ರೆ ನಮ್ಗೆಲ್ಲ ತಲೆ ಕೆಡಿಸ್ತೀಯ, ಮಾಡೋಕ್ಕೇನು ಕೆಲಸ ಇಲ್ಲ ನಿಂಕ. ಏ ಸರೋಜೆ, ನಡಿಯ ತೋಟದಕ್ಕ. ಏನ ಬೆಳಕ್ ಬೇಕು ನಡಿಯೇ. ಅಪ್ಪನ ಕಾಸು ಕೊಡೋದು ಯಾವಾಗ, ನಾವು ಹೋಗೋದು ಯಾವಾಗ ಮನೆಕ?
ಮನೆ ಸೊಪ್ಕಂತ ಕಾದು ಕೊಟ್ಟಿದ್ನಲ್ಲ, ವಾಪಸ್ ಕೊಡು, ಕೊಡು ವಾಪಸ್ಸು. ಆಮೇಲೆ ಬರ್ತೀನಿ ನಾನು ನಿನ್ನ ಜೊತೆ ತ್ವಾಟ್ಕ.
ಕೊಡ್ತೀನಿ ನಡಿಯೇ, ಕೊಡ್ತೀನಿ ನಡಿಯೇ.
ಫಸ್ಟು ಕಾಸು ಅಲ್ಲಿಕ್ಕು, ಆಮೇಲೆ ಮಾತಾಡು.
ಇವಳು ನೋಡಿದ್ರೆ ಹಿಂಗೆ, ನೀನು ನೋಡಿದ್ರೆ ಹಿಂಗೆ. ನಾನು ಯಾರ ಹತ್ರ ಹೇಗೋದು? ನಿನಗ ಹೋಗ್ಲಿ, ಅವ್ನ ತೋಟದಾಗ ಏನೋ ಕೆಲಸ ಮಾಡ್ತಾನೆ, ಹೋಗಿ ಅವನ್ಕ ಸಹಾಯ ಮಾಡೋಣ ಅನ್ನೋ ಇದೇ ಇಲ್ಲ. ಅವ್ರು ಅದು ತಗೊಂಡ್ರಂತೆ, ಇವ್ರು ಇದು ತಗೊಂಡ್ರಂತೆ, ಅವ್ರು ಹಂಗೆ ಮಾಡಿದ್ರಂತೆ, ಇವ್ರು ಹಿಂಗೆ ಮಾಡಿದ್ರು, ಇದೇ ಆಗೋಯ್ತು ನಿನ್ನ ಜೀವಮಾನ ಪೂರ್ತಿ. ನೆಮ್ಮದಿ ಆಗಿದ್ದೀನಿ ಅಂತ ಯಾವತ್ತನ ಹೇಳಿದ್ಯಾ ನೀನು? ಹಾಂ,
ಅಯ್ಯೆಲ್ಲ ನೋಡ್ಕೊಂಡು ಹೋಗಪ್ಪ. ಓ, ನಾನೇನೋ ನಿಮ್ಮ ಅಪ್ಪನ ಕೇಳ್ತೀಯ ಅಂತ ನಾನು ಹೇಳಿದ್ರೆ ನೀನು ನೋಡಿದ್ರೆ ಅರ್ಕತೆ ಪುರಾಣ ತೆಗ್ದಿದ್ಯಾ?
ಏನಮ್ಮ ಕೇಳೋದು ಅಪ್ಪನ? ಏನು ಕೇಳೋದು?
ನೀರಾವರಿ ಇತ್ಕೊಂಡು ಜಮೀನು ಇತ್ಕೊಂಡು ಒಣಗ್ತಾವೆ ಭೂಮಿಗಳು, ಅಲ್ಲಿ ಕೆಲಸ ಮಾಡೋರೇ ಇಲ್ಲ.
ಅಯ್ಯಪ್ಪ, ಯಾರನ್ನ ಮಾತಾಡ್ಸೋದು ಯಾರನ್ನ ಬಿಡೋದು? ತೂ ಲೇ, ಕೂತಿದ್ದಾವೆ ಕೂತ್ಕೊಂಡಿದ್ದು ಎಲ್ಲಾರ ಕೈಲಿ ಉಗಿಸ್ಕೊಂತ ಇರೆ. ಏನಿದು ಈ ಜನ್ಮ? ಅಕ್ಕೋ ಬೈಲ್ ಬೈಲೆ. ಯಾಕೆ ಕೋ ಆರು ಎಕರೆ ತೆಂಗಿನ ತೋಟ ತಗೊಂಡವನಂತೆ, ನಲವತ್ತೆಂಟು ಲಕ್ಷ ಅಂತೆ. ಅವನು ಶಿವನ ಹೆಸ್ರಿಗೆ ಮಾಡ್ತಾವನಕ್ಕ ನಮ್ಮ ಯಜಮಾನ.
ಬಾಳಿಗೆ ಬದುಕಬೇಕಾಗಿರೋ ಮಕ್ಕಳಿಗೆ ಇಲ್ಲ, ನಿನಗೆ ಯಾಕೆ? ಊರು ಹೋಗುವಂಥದ್ದೇ ಕಾಡು ಬಾ ಅಂತದೆ. ಇವಾಗ ದೊಡ್ಡೋನು ಏನನ್ನ ಏನನ್ನು ದೊಡ್ಡೋನ? ಹೋಗು ಅವನ ಜೊತೆಗೆ ಹೋಗಿ ತೋಟದಾಗ ಕೆಲಸ ಮಾಡೋಗು.
ನನ್ನ ಕೈಲಿ ವಯಸ್ಸನ್ನು ಕೊಳ್ಳತ್ತದೇನಕ್ಕ, ನನ್ನ ಕೈಲಿ ಕೆಲಸ ಮಾಡೋಕ್ಕಾಗ್ತದೇನಕ್ಕ? ಏನು ಹೇಳ್ತಾ ಇದೆಯಕ್ಕ ನೀನು?
ಆಗಲ್ಲ ತಾನೇ, ಬಾಯಿ ಮುಚ್ಕೊಂಡು ಆಗ್ದಾಗ ತಿಂದ್ಬಿಟ್ಟು ಕೂತ್ಕ.
ಯಾರು ನನ್ನ ಮಾತು ಕೇಳಲ್ಲ, ಹೋಗು ಬಾಯಿ ಬಡ್ಕೊಬೇಕು.
ಏನು ಮಾಡೋದು? ಸಾವಿತ್ರಿ ಕೆಲಸ ಮಾಡ್ತಾ ಇರ್ತಾಳೆ, ನಾನು ಕೂಡ ಮಾತಾಡಲ್ಲ. ಪಂಡಿತರು ನೋಡಿದ್ರೆ ಮದುವೆ ಆಗಿರೋ ಹೆಂಗಸು ಕೂಡ ಮಾತಾಡ್ಕೊಡು ಅಂತ ಹೇಳೋರೆ. ಏನು ಮಾಡೋದು?
ಲೇ ಶಿಕೋನೆ, ಲೇ ಓ ಶಿಕೋನ್ ಬಂದವನೇ, ಹಾಗಾದ್ರೆ ಕಾಸು ಇಸ್ಕೊಂಬಂದಿತ್ತ ಅವಳ ಹತ್ರ. ಲೇ ಶಿಕೋನೆ, ಲೇ ಇಸ್ಕೊಂಬಂದೇನಾ? ಏನಂದ ಅವಳು ಸುಶೀಲಿ? ಲೇ ಅದೇ ಕಾಸು ತಿರ್ಕಂತ ಇದೆಯಾ? ಕಾಸು ಇಸ್ಕೊಂಬಂದೇನಾ? ಶಿಕೋನೆ ಏನಂದ ಅವಳು ಸುಶೀಲಿ? ಕೊಡೈತ ಕಾಸುಗಳು? ಅಯ್ಯೋ ಇವನ ಯಾಕ ಏನಾಯ್ತಾ? ಲೇ ಇದು ತಿರ್ಗಾ ಇಟ್ಬೇಡ ಲೇ. ಲೇ ಶಿಕೋನೆ, ಅಯ್ಯೋ ಏನಾಯ್ತು ಇವ್ನ್ ತಿಕ್ಲಿಗೆ ಹಿಡಿತಾ ಹೆಂಗೆ? ಲೇ ಮಾತಾಡ, ಯಾಕ ಏನಾಯ್ತಾ? ದೇವಾಗಿ ಹಿಡಿತಾ ಹೆಂಗ ನಿಂಕ? ಲೇ ಶಿಕೋನೆ.
ಥೋ, ವಟ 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 ಅಂತ ಬುಡ್ಕೊಂತ ಇರ್ತಾರೆ ಇವ್ರ ಹತ್ರ. ನನಗೆ ಹೆಂಗೆ ಗೊತ್ತೇಳು. ಸಾವಿತ್ರಿ, ಸಾವಿತ್ರಿ.
ಲೇ ಯಾಕೋ ಏನ? ಹಾ ಲೇ ಶಿಕೋನೆ, ಲೇ ಲೇ ಏನ್ ಹೇಳಿದ್ಲಂತ ಬೋಗ್ಲ? ಅಯ್ಯಯ್ಯ, ಇದ್ಯಾಕ ಮಗ ಆ ಕಡೆ ತಿರ್ಸ್ಕಂತ ಏನಾಯ್ತಂತ ಹೇಳ? ಏನ್ ಮಗ?
ಸಾವಿತ್ರಿ, ನಾನು ಇನ್ನು ಮೇಲೆ ನಿನ್ನ ಜೊತೆಗೆ ಬಿಟ್ಟರೆ ಬೇರೆ ಇನ್ಯಾವ ಹೆಂಗಸ್ರ ಜೊತೆಗೂ ಮಾತಾಡಲ್ಲ. ಎಲ್ಲರಿಗೂ ಹೇಳ್ಬಿಡು.
ಯಾಕೆ ಮಗ ಏನಾಯ್ತು?
ಮಾತಾಡ್ಕೊಡ್ತಂತೆ ಹಂಗೆಲ್ಲ ನಾವು ಬೇರೆ ಹೆಂಗಸ್ರ ಜೊತೆಗ.
ಅಯ್ಯ ಇಲ್ಲಿ ಬೇರೆಯವ್ರು ಯಾರವ್ರೆ? ಸರೋಜಕ್ಕನು ಅತ್ತೆ ದೊಡ್ಡತ್ತೆ. ಹಾ ಯಾರವ್ರೆ ಬೇರೆಯವ್ರಿಲ್ಲ? ಯಾಕೆ ಮಗ ಏನಾಯ್ತು?
ಮಾತಾಡ್ಕೊಟ್ಟು ನೋಡಿದ್ದೇನೋ ತಪ್ಪು ತಿಳ್ಕೊಂತಾರೆ, ಮಾತಾಡ್ಕೊಡ್ತಂತೆ.
ವಾ ಇದೇನು ಈ ಹೊಸ್ದಾಗಿ ಹೇಳ್ತಾ ಇದೆಯಾ? ಏನ್ ಸರೋಜಕ್ಕ ನೆನ್ನೆ ಮನೆಯಿಂದ ನೋಡ್ತಾ ಇದೀಯಾ ನೀನು? ಹಾ
ಅದೆಲ್ಲ ಕತೆ ನಂಗೆ ಬೇಕಾಗಿಲ್ಲ. ನಾನು ಇನ್ಮೇಲೆ ಬೇರೆ ಹೆಂಗಸ್ರ ಜೊತೆಗೆ ಮಾತಾಡಲ್ಲ ಅಷ್ಟೇ.
ಅಯ್ಯ ನೀನು ಬಾಯಿ ಕಾಸು ಬೆಂಕಿ ಹೋಗಲೇ ಹೋಗ, ಮಾತಾಡಿದ್ರೆ ಅಷ್ಟೇ ಆಯ್ತು. ಯಾಕೆ ಮವ ಏನಾಯ್ತು ಮವ?
ಯಾಕ ಏನಾಯಿತು ಅದೆಲ್ಲ ಕತೆ ಬೇಕಾಗಿಲ್ಲ.
ಯಾಕಂತ ಸರೋಜಕ್ಕ ಏನಾಯ್ತು? ಅದೇನಾಯ್ತು ಯಾರಿಗೆ ಕೇಳೋದು? ಅದೇನೋ ಇದಕ್ಕಿದ್ದಂಗೆ ಈಗ ಮಾತಾಡಲ್ಲ ಅಂತ ಅವನೇ. ಅದೇನೋ ಮಾತಾಡ್ದೆ ಕೆಟ್ಟಿತ್ತು. ಲೇ ಲೇ ಸಾವಿತ್ರಿ ಅನ್ನೋಳೆ ಬರ ಇಲ್ಲಿ. ಯಾಕಮ್ಮ ಏನು ಸಮಾಚಾರ? ಕೂತ್ಕೊಂಡಿತ್ತ ವಿರಕಾಸ ಇಲ್ಲೇನಾ? ಹಾಂ ಸಾವಿತ್ರಿ ಅನ್ನೋಳೆ ಅಂತೆ. ಅಯ್ಯ ನೀನು ಬಾಯಿ ಕುಳುಗು ಬೀಳ ಹೋಗು. ಏನೇ ರೆಕ್ಕೆ ಬುಕ್ಕುಗಳು ಬಂದ್ಬಿಟ್ಟವೆ ಯಾವಾಗೆ? ಹಾಂ ಹಂಗೆ ಮಾತಾಡ್ತಾ ಇದೆಯಾ? ಇಷ್ಟು ವಯಸ್ಸಾಗಿ ನಿಂಕ ರಕ್ತ ಮಾಂಸ ಸತ್ತೋಗಿರೋ ನಿನಗೆ ಎಷ್ಟು ದುರಂಕಾರ ಇದ್ರೆ? ಹಾಂ ವಯಸ್ಸಿನಾಗಿರೋ ನಾನು ನನಗೆ ಎಷ್ಟು ದುರಂಕಾರ ಇರಲ್ಲ. ಕೂತಿತ್ತಾವೆ ಇರ್ಲಾದ್ರೆ ಅರ್ಥ ಆಗ್ತಾ ಇದೆಯಾ? ನಾನು ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಮಾಡೋಳು. ಹಾಂ ಸಾವಿತ್ರಿ ಅನ್ನೋಳೆ ಅಂತೆ ಹೆಂಗೆ ಮಾತಾಡ್ತಾ ಇದೆಯಾ ನೋಡ್ದ ನೀನು? ಮಾವನ್ ಹೇಳಿಲ್ಲ ಶಿವನ್ಕ ಅಪ್ಪನಿಲ್ಲ ಅಮ್ಮನಿಲ್ಲ ಯಾಕೆ ಮೋಸ ಮಾಡಬೇಕು ಅಂತ? ಹಾಂ ತಂದೆ ತಾಯಿ ಇಲ್ದೋನ ಅವನು, ಅವ್ನಿಗೆ ಯಾಕೆ ಮೋಸ ಮಾಡಬೇಕು? ಇವರೆಲ್ಲರ್ಕಿನ್ನೂ ಹೆಚ್ಚಾಗಿ ಅವ್ನು ಕೊಟ್ಟರು ಪರವಾಗಿಲ್ಲ, ಖುಷಿನೇ. ಯಾಕಂತಂದ್ರೆ ತಂದೆ ತಾಯಿ ಇಲ್ದೋನವನು.
ಲೇ, ನಾನು ಹೇಳ್ದಷ್ಟು ಮಾಡು, ನೀನು ಹೇಳ್ದಷ್ಟು ಮಾಡಕ್ಕೆ ನಂಗೆ ಬಿಡುವಿಲ್ಲ. ಕೆಲಸ ಅದೇ ನಂಕ. ತಿರ್ಗಂತೀನಲ್ಲ ಕರ್ಕೊಂಬಂದು ಉಪ್ಪರಿಗೆ ಮೇಲೆ ಕುಳಿಸಿದ್ರಲ್ಲ, ಅದು ನಮ್ಮದು ತಪ್ಪು, ನಮ್ಮದು ತಪ್ಪು. ನೀನೇನು ಯಾವತ್ತೂ ನಮ್ಮ ಮನೆಗೆ ಹೆಣ್ಣು ಕೇಳಕ್ಕೆ ಬಂದಿಲ್ಲ. ನಮ್ಮ ಮಾವನು, ನಮ್ಮ ಸೋದ್ರ ಮಾವನು, ನಮ್ಮ ಮಾವನು ನಮ್ಮ ಮೇಲೆ ನಂಬಿಕೆ ಇಕ್ಕಿ ನಮ್ಮ ಅಮ್ಮನೇ ನನ್ನ ನಿಮ್ಮ ಮನೆಗೆ ಕಳ್ಸಿರೋದು. ನಿನ್ನ ಕತೆ ನನಗೇನು ಅವಶ್ಯಕತೆ ಇಲ್ಲ, ಬೇಕಾಗೂ ಇಲ್ಲ. ಬಾಯಿ ಮುಚ್ಕೊಂಡು ಇರಂಗಿದ್ರೆ ಇರು, ಇಲ್ಲಾಂದ್ರೆ ಎದ್ದೆಲ್ಕೊಂಡು ಹೋಗು. ಹ್ಞೂ, ನಮ್ಮ ಅಂಬೂಜಿಗೆ ಏನಮ್ಮ ಅಂಬೂಜಿ, ಏನು ಮಾಡೋದು ಇವಳನ್ನ? ಹಾಂ, ಬಾಯಿ ಮುಚ್ಕೊಂಡು ಇರೋದೇ ಇಲ್ಲ ಅಂತಳೆ ಕೂತಿತ್ತವ. ಸಾವಿತ್ರಿ ಬಮ್ಮ, ಎಲ್ಲನ ಆಳ್ ಬಿತ್ಕೊಂಡು ಹೋಗ್ಲಿ ಬಾರೇ ಬಾ. ಹೋಗಮ್ಮ, ಅದೇನೋ ಒಲೆ ಮೇಲೆ ಇಕ್ಕಿದ್ಯಾ ನೋಡೋಗಮ್ಮ, ಬಿಡು ಅವಳ ಕತೆ. ಅಲ್ಲ ಅತ್ತೆ, ಸಾವಿತ್ರಿ ಅನ್ನೋಳೆ ಅಂತ ಕೇಳ್ತಾವಳೆ. ಹಾಂ, ಯಮ ಸುದ್ದಿಗೆ ಏನೋ ಓದ್ತೀನ ನಾನು? ಹೆಂಗೆ ಮಾತಾಡ್ತಾಳೆ ನೋಡತ್ತೆ. ಅವಳಿಗೇನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದ, ನಾನು ನೋಡ್ತೀನಿ, ನೀನು ಹೋಗಮ್ಮ ಹೋಗು. ಅದೇನೋ ಒಲೆ ಮೇಲೆ ಇಕ್ಕಿದ್ಯಾ ನೋಡೋಗು. ಯಾಕೆ ಏನೇ ಬಂದಿರೋದು ನಿಂಕ? ಏನು ಬಂದಿರೋದು ಹೇಳು. ನಿನ್ನಿಂದ ಮನೆಗೆ ಒಬ್ಬರಿಗೂ ನೆಮ್ಮದಿ ಇಲ್ಲ, ಆ ಎಳೆ ಮಕ್ಕಳು ಕೂಡ ನೆಮ್ಮದಿ ಇಲ್ಲ. ನೀನಂದ್ರೆ ಬೇಜಾರಾಗ್ಬಿಟ್ಟದೆ. ಹಾಗಾದ್ರೆ ಎಲ್ಲಿಗೆ ಹೋಗ್ಲಕ್ಕ ನಾನು? ಎಲ್ಲಿಗೆ ಹೋಗ್ಲಿ ಹೇಳು? ಒಂದೆರಡು ದಿವಸ ಇವಳು ಮಂಜು ಅವ್ರ ಹೋಗಿ ನಮ್ಮೂರ್ಗೆ ಹೋಗು, ಶಿಕ್ವನ್ ಕೇಳ್ತೀನಿ, ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾನೆ. ಒಂದೆರಡು ದಿವಸ ಅಲ್ಲಿರೋಗು. ನನ್ನ ಗಂಡ ಇಷ್ಟೆಲ್ಲ ಮಾಡ್ಸವನೆ, ಇದು ನೋಡ್ಕೊಂಡು ಇರೋದು ಬಿಟ್ಬಿಟ್ಟು ನಾನು ಬೇರೆಯವ್ರ ಮನೆಗೆ ಹೋಗ್ಲಾ? ಹೋಗ ಹೋಗಕ್ಕ, ನನಗೆ ಅಂತ ಗಚ್ಚರ. ನಾನು ಕೈಲಿ ಈ ಚೇಷ್ಟಿಗೆ ಮಾಡೋದು ನೋಡೋಕ್ಕಾಗಲ್ಲಮ್ಮ. ನಾನು ಶಿವ ಅಂತ ಊರು ಸೇರ್ಕೊಂಬಿಡ್ತೀನಿ. ಏನು ಒತ್ತು ಹುಟ್ಟಿದ್ರೆ ಒತ್ತು ಮುಳುಗಿದ್ರೆ ನಿಂದೊಂದು ರಾಮಾಯಣ ನಂಕ.
ನನ್ನ ಪಾಡಕ್ಕೆ ನಾನು ಇರಾನಪ್ಪ ಅನ್ನೋ ಇದೇ ಇಲ್ಲ. ದೊಡ್ಡಕ್ಕಾತ್ರ ಮಕ ಇಟ್ಕೊಂಡು ಅವ್ರನ್ಗೂ ಓದು ಇವ್ರನ್ಗೂ ಓದು, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳೋದು ಇದೇ ಕೆಲಸ ಆಗೋಯ್ತು ನಿಂದು. ಇವೆಲ್ಲ ಕಣ್ಣಾಗ ನೋಡೋದಕ್ಕಿಂತ ಊರ್ಗೆ ಹೋಗೋದು ಎಷ್ಟೋ ಮೇಲು. ನಾನು ಊರ್ಗೆ ಹೋಗ್ತೀನಮ್ಮ, ನಿನ್ನ ಪಾಟ್ ನೀನು ಏನ ಮಾಡ್ಕ.
ಅಲ್ಲಕ್ಕ, ನೀನು ಊರ್ಕೋಗ್ಬಿಟ್ರೆ ನನ್ನ ನೋಡ್ಕೊಳೋದು ಯಾರಕ್ಕ? ನಾನು ನೋಡ್ಕೊಳೋದು ಯಾರು ಹೇಳು? ಈ ಮನೆಗೆ ನೀನು ಬಿಟ್ರೆ ನನ್ಕಿನ್ ಯಾರು ನೋಡ್ತಾರೆ ಹೇಳು? ನಾನು ಬರ್ತೀನಿ ಹೇಳಿ, ಅದು ಹೇಳ್ಕೋತೀಯ
ಹಂಗಂತೇಳಿ ಬಾಯಿ ಮುಚ್ಕೊಂಡು ಕೂತ್ಕೊಂಡಿರ್ಬೇಕು.
ಲೇ, ಅವ್ನು ಜ್ವರ ಬಂದದ ಹೋಗೆ. ಅಯ್ಯೋ, ಯಾವ ಇವಳು? ಅವ್ನು ಚೆನ್ನಾಗಿಲ್ಲ, ಜ್ವರ ಬಂದದೆ ಲೇ ಸ್ನೇಹಿ. ಹ್ಞೂ, ಜ್ವರ ಬಂದದೆ. ಆ ಪಂಡಿತರ ಹತ್ರ ನಾನು ತೋರಿಸ್ಬೇಕು, ಕರ್ಕೊಂಡೋಗಿ. ಇಲ್ಲ ಹೋಗಿ ಪಂಡಿತರು ಕೇಳುವ, ಜ್ವರಕ್ಕೆ ಏನೇನು ಔಷಧಿ ಕೊಡು ಅಂತ ಕೇಳಿ ಇಸ್ಕೊಂಬೋಗಿ ಸ್ನೇಹ. ಓಡ್ ಓಡು, ಕರೆಕ್ಟಾಗಿ ಇಸ್ಕೊಂಬ ಜ್ವರ ಅಂತ ಹೇಳ್ಬಿಟ್ಟು. ಲೇ, ಅದೇನೋ ಹೊಟ್ಟೆನೇ ಹಸುವಾಗಲ್ಲ ಲೇ. ಹ್ಞೂ, ಹೊಟ್ಟೆನೇ ಹಸುವಾಗಲ್ಲ, ಅದಕ್ಕೆ ಚೆನ್ನಾಗಿ ಹೊಟ್ಟೆ ಹಸಿಬೇಕು ಅಂತ ಏನೋ ಇಸ್ಕೊಂಬರೆ. ನಮ್ಮ ಅಂಬುಜ ಅಜ್ಜಿಕ ಹೊಟ್ಟೆ ಹಸಿವೆ ಆಗಲ್ಲಂತೆ, ಚೆನ್ನಾಗಿ ಹೊಟ್ಟೆ ಹಸಿಬೇಕಂತೆ, ಅಂಥದಕ್ಕೆ ಏನೋ ಕೊಡ್ಬೇಕಂತೆ ಅಂತ ಹೇಳೋಗು. ಹ್ಞೂ, ಏನು ಮೂರು ಹೊತ್ತು ತಿನ್ನೋಕ್ಕಾಗೋದು ಹೋಗಮ್ಮ, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ. ಇನ್ನೊಂದು ಹೊತ್ತು ತಿನ್ನೋಣಂದ್ರೆ ಹೊಟ್ಟೆ ಹಸಿವೇ ಆಗಲ್ಲ.
ಹೊಟ್ಟೆ ಊಟ ತಿನ್ನಕ ಮಾತೆ ತೊಳಕಂತೆ ಅಂತ ಹೇಳಕ.
ಹಂಗಲ್ಲೇ ಹೊಟ್ಟೆ ಹೊಟ್ಟೆ ಹಸಿವಾಗಕ್ಕ, ಹಸುವು ಹಸುವು
ಹೊಟ್ಟೆ ಹಸುವಾಗಕ್ಕ. ಹ್ಮ್ ಊಟ ಊಟ ತಿನ್ನಕ್ಕ. ಹ್ಮ್ ಸರಿ, ಆದಿತ್ಯ ತಿನ್ಕ ಜವಾಬ್ ಅನ್ನದೆ. ಹ್ಮ್ ಹ್ಮ್ ಅಂತದಿಗ ಹೊಟ್ಟೆ ಹಸುವಾಗಕ್ಕ. ಹ್ಮ್ ಸರಿ, ಆತು, ಈಗ ಬರ್ತೀನಿ. ಆದಿತ್ಯ ಜವ ಅಂತದಿಗ ಹೊಟ್ಟೆ ಹಸುವು. ಹ್ಮ್.
ಮುಂದುವರಿಯುವುದು.